ತಂದೆ ಜಗದ ರಕ್ಷಕ, ಸಕಲ ಜೀವಾಣು ಜೀವರಾಶಿ ಮೇಲೆ ಇರುತ್ತಿರುವ ನಿನ್ನ ಕಣ್ಣುಗಳು ಈ ದುಡಿದು ತಿನ್ನುವ ಬಡವರ ಮೇಲೆ ಕರುಣೆ ಇಲ್ಲೇನಪ್ಪ ತಂದೆ? ಹಗಲು ರಾತ್ರಿ ಕಷ್ಟಪಡುವ ನಮ್ಮ ಅಣ್ಣ ಹಾಗೂ ನನ್ನ ಅತ್ತಿಗೆ ದುಡಿಯುವುದಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟಿದ್ದಾರೆ. ಆ ದುಡಿಯುವ ನನ್ನ ಅಣ್ಣ ಅತ್ತಿಗೆಯರಿಗೆ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡುವ ಭಾರ ನಿನ್ನನ್ನೇ ಕುಡಿದು ತಂದೆ, ನಿನ್ನನ್ನೇ ಕುಡಿದೆ. ಈ ಮನೆ ಬಿಟ್ಟು ಹೋಗಿ 5 ವರ್ಷಗಳ ಕಾಲ ಕಳೆದು ಹೋಗಿದೆ. ಈ ಮನೆಯಿಂದ ಅಣ್ಣ ಅತ್ತಿಗೆ ಹೇಗಿದ್ದಾರೆ ಅನ್ನೋದು ನನ್ನ ತಂದೆ ವಿಘ್ನೇಶನಿಗೆ ಗೊತ್ತು. ನಮ್ಮಣ್ಣ ಮನೆಯಲ್ಲಿ ಇರ್ಬೋದಲ್ಲ? ಅಣ್ಣಯ್ಯ, ಓ ಅಣ್ಣಯ್ಯ, ಅತ್ತಿಗೆಮ್ಮ, ಓ ತಾಯಿ ಅತ್ತಿಗೆಮ್ಮ.
ಆ?
ಏನಿದು?
ಅದು ಚಪಾತಿ ಹಿಟ್ಟು ನಾದ್ತಾ ಇದ್ದೆ.
ಅದು ಏನಮ್ಮ? ಇಲ್ಲೇ ತೀಡಿಬಿಟ್ಟೇನು?
ಇಲ್ಲಪ್ಪ, ನೀನ್ ಬಂದ್ ಖುಷಿಗೆ ಗೊತ್ತೇ ಆಗ್ಲಿಲ್ಲ, ಅದಕ್ಕೆ ಹಾಗೆ ಮಾಡಿದೆ.
ಹೇಗಿದೆಯಮ್ಮ?
ಚೆನ್ನಾಗಿದ್ದೀನಿ, ನೀ ಚೆನ್ನಾಗಿದ್ದೀನಪ್ಪ?
ನಾನು ಕೂಡ ಚೆನ್ನಾಗಿದ್ದೇನೆ. ಅಣ್ಣ ಹೇಗಿದ್ದಾನೆ?
ಅಣ್ಣ ತುಂಬಾ ಚೆನ್ನಾಗಿದ್ದಾರೆ.
ಹೌದಾ?
ಹಾ.
ಅದಕ್ಕೆ ಈ ವರ್ಷ ಕಾಲೇಜ್ಗೆ ಫಸ್ಟ್ ರ್ಯಾಂಕ್ನಲ್ಲಿ ಪಾಸ್ ಆಗಿ ಬಂದೆನಮ್ಮ.
ಹೌದಾ?
ಹೌದಮ್ಮ. ಆದರೆ ಅಣ್ಣ ಎಲ್ಲಿ ಕಾಣ್ತಾ ಇಲ್ಲ?
ಅವ್ರು ಈಗ ತಾನೇ ಹೊಲಕ್ಕೆ ಹೋಗಿದಾರಪ್ಪ.
ಏನಮ್ಮ ಇದು? ನಾನು ಬರ್ತೀನಂತ ಗೊತ್ತಿದ್ರು ಅಣ್ಣ ಮನೆಯಲ್ಲಿ ಇರಬಾರ್ದೇನಮ್ಮ? ಮನೆಯಲ್ಲಿ ಇರಬಾರ್ದೇನು? ಯಾಕೆ ಈ ದರಿದ್ರ ಬಂದು ಮತ್ತು ಶಿಕ್ಷಣಕ್ಕಾಗಿ ದುಡ್ಡು ಕೇಳ್ತಾನಂತ ನೋಡ್ಲಾರ್ದ ಹಾಗೆ ಹೋಗಿದ್ದಾನ?
ಮೈದ್ನ, ಹಾಗೆಲ್ಲ ಮಾತಾಡ್ಬೇಡಪ್ಪ. ನಮ್ಗಾರು ಯಾರಿದ್ದಾರೆ? ಮಕ್ಕಳ ಮರಿನಾ? ನೀನೇ ಮಗ ಇದ್ದಾಗಿದೀಯಾ. ನಿನ್ನನ್ ಬಿಟ್ಟು ಯಾರಪ್ಪ ಇದ್ದಾರೆ? ಅವರು ಹೊಲದ ಮೇಲೆ ಎಷ್ಟು ಪ್ರೀತಿ ಇದಾರೋ ನಿನ್ ಮೇಲೆ ಅಷ್ಟೇ ಪ್ರೀತಿ ಇದ್ದಾರೆ.
ಹೌದಾ?
ಹಾ.
ಅದಕ್ಕೆ ಒಂದು ವಿಷಯನ ಹೇಳೋದು ಮರ್ತು ಬಿಟ್ಟಿದ್ದೆ.
ಆ? ಏನು?
ನಾನು ಹಾದಿಯಲ್ಲಿ ಬರ್ತಾ ಇದ್ದೆ ಅಮ್ಮ. ಬರ್ತಾ ಇದ್ದಾಗ ನನಗೊಂದು ಆಕ್ಸಿಡೆಂಟ್ ಆಗಿಬಿಡ್ತು.
ಆಕ್ಸಿಡೆಂಟ್ ಆಯ್ತಾ?
ಹಾ,
ಏನಾಯ್ತಪ್ಪ? ಕಾಲ್ ಮುರಿತಾ?
ಅಲ್ಲಲ್ಲೇ ಆಗುತ್ತೆ ಬಿಡಮ್ಮ, ಇಲ್ಲೇ ಆಗಿದೆ.
ಇಲ್ಲ ಆಯ್ತಾ? ಇಲ್ಲ ಆಗೋ ಆಕ್ಸಿಡೆಂಟ್ ಗೊತ್ತೇ ಆಗಿಲ್ಲ ನನಗ.
ಅಂದ್ರೆ ನಾನೊಂದು ಹುಡುಗಿಯನ್ನ ಲವ್ ಮಾಡ್ತಾ ಇದ್ದೇನೆ.
ಬಾಬಾ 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 ಬಾಬಾ.
ಲವ್ ಅಂದ್ರೆ ಹೆದರಬೇಡ ಯವ್ವ, ಸ್ವಲ್ಪ ಸ್ವಲ್ಪ ಪ್ರೀತಿ ಮಾಡ್ತಾ ಇದ್ದೇನೆ ಅಷ್ಟೇ.
ಪ್ರೀತಿ ಮಾಡಕತ್ತೀಯಾ? ನನ್ ಮೈದ್ನ ತುಂಬಾ ದೊಡ್ಡನಾಗಿದ್ದಾನೆ ಪ್ರೀತಿ ಮಾಡೋಷ್ಟು.
ಆಕೆ
ಆ ಹುಡುಗಿ ಯಾರು ಅಂತಪ್ಪ ಗೊತ್ತಾಗ್ಲಿಲ್ಲ.
ಅವಳು ಯಾರು, ಅವಳ ಹೆಸರು ನಿನಗೆ ಗೊತ್ತಾಗಬೇಕಲ್ಲ. ಆದರೆ ಈ ವಿಷಯ ಅಣ್ಣನಿಗೆ ಹೇಳಬೇಕು, ಆದರೆ ನೇರವಾಗಿ ಹೇಳಬಾರದು.
ಅಲ್ಲ, ಹುಡುಗಿ ಹೆಸರಾದ್ರೆ ಹೇಳಿ ಮೊದಲು, ಆಮೇಲೆ ನೋಡೋಣ.
ಅವ್ರು ಯಾರು ಅಲ್ಲಮ್ಮ, ಇದೇ ಊರಿನಲ್ಲಿ ಶ್ರೀಮಂತರಾಗಿರುವ ಶ್ರೀಕಾಂತ್ ಗೌಡ್ ತಂಗಿ ಶಿಲ್ಪಾ ಅಂತ.
ಆ? ಆ?
ಯಾಕಮ್ಮ, ಏನಾಯ್ತು?
ಅಲ್ಲಪ್ಪ, ಶಿಲ್ಪಾನ?
ಹೌದಮ್ಮ.
ಅವರು ಶ್ರೀಮಂತರು, ನಾವು ಬಡವರು, ಹೇಗಪ್ಪ ಸಂಬಂಧ ಆಗುತ್ತೆ?
ಅಮ್ಮ, ಪ್ರೇಮಿಗಳ ಮನಸ್ಸೊಂದಿದ್ರೆ ಆ ಪ್ರೇಮಿಗಳನ್ನ ಯಾರಿಂದ ದೂರ ಮಾಡಕ್ಕಲ್ಲ ಮಾತು ನಿನಗೆ ಗೊತ್ತಿಲ್ಲ ನಮ್ಮ. ಅವರು ಶ್ರೀಮಂತರಾದರೂ ಕೂಡ ಅವಳ ಹೃದಯ ಅಷ್ಟೇ ಪವಿತ್ರವಾಗಿದೆಯಮ್ಮ. ಅವಳೇ ಮನಸಾರೆ ಒಪ್ಕೊಂಡಿದ್ದಾಳಮ್ಮ ನನ್ನ ಪ್ರೀತಿಗೆ.
ಸರಿಯಪ್ಪ, ನಿಮ್ಮ ಅಣ್ಣ ಬರ್ಲಿ, ನಾನೇ ಅವ್ರ ಜೊತೆ ಮಾತಾಡ್ತೀನಿ.
ಅದಕ್ಕೆ ಅಣ್ಣನ ಮೋಡ್ ಯಾವಾಗ ಸರಿ ಇರುತ್ತೋ ಆ ವಿಷಯ ಹೇಳಬೇಕು. ಆದಷ್ಟು ಬೇಗ ನಮ್ಮಿಬ್ಬರ ಮದುವೆನ ನೀನು ಮಾಡಿಸ್ಬೇಕು.
ನಿಮ್ಮ ಅಣ್ಣನ ಮೂಡ್ ಯಾವಾಗಪ್ಪ ಸರಿ ಇರುತ್ತೆ? ಯಾವಾಗೂ ಸರಿ ಇರಂಗಿಲ್ಲ.
ಸರಿ ಅಲ್ವಾ?
ನೋಡ್ತೀನಿ ನಾನೇ.
ಸರಿ, ನಾನು ಅಣ್ಣನ ಹೊಲಕ್ಕೆ ಹೋಗಿ ಅಣ್ಣನ ಕರ್ಕೊಂಡು ಬಂದ್ಬಿಡ್ತೀನಿ. ಹೇಗಿದ್ಯಾನ? ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೇನಪ್ಪ, ನೀನು ಹೇಗಿದ್ದೀಯಪ್ಪ?
ನನ್ಗೇನು ಕಡಿಮೆ ಆಗಿದೆಯಣ್ಣ? ಉಣ್ಲಿಕ್ಕೆ ಊಟ ಇಲ್ವಾ, ತೊಡ್ಲಿಕ್ಕೆ ಬಟ್ಟೆ ಇಲ್ವಾ, ಓದ್ಲಿಕ್ಕೆ ಪುಸ್ತಕ ಇಲ್ವಾ? ಏನಣ್ಣ ನಿನ್ನ ವೇಷ ಇದು? 5 ವರ್ಷದ ಮುಂಚೆ ನೋಡಿದ್ರೆ ಹೇಗಿದ್ಯಾ, ಈಗ ನೋಡಿದ್ರೆ ಹ್ಯಾಕ ಕಾಣ್ತಾ ಇದೀಯಾ? ಈ ನಿನ್ನ ಶರೀರದ ರೂಪವನ್ನು ನನ್ನ ಕಣ್ಣುಗಳಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಾನು ನನ್ನ ಕಣ್ಣುಗಳಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಯಾರ ಬಗ್ಗೆ ಚಿಂತಿಸುತ್ತಾ ಇಟ್ಟೊಂದು ಸೊರಗಿಸುತ್ತಾ ಹೋಗ್ಬಿಟ್ಟು ಹೇಳನಾ ಹೇಳು.
ಏನಾಗಿಲ್ಲಪ್ಪ. ಅಲ್ಲ, ದಿನ ಮುಂಜಾನೆಯಿಂದ ಸಂಜೆವರೆಗೆ ಹೊಲದಲ್ಲಿ ದುಡಿದು ದುಡಿದು ಭೂತಾಯಿ ಸೇವೆ ಮಾಡ್ತಾ ಇದ್ದೇನೆ. ನನಗೇನಾಗಿದೆ ನೋಡು, ಗುಂಡುಕಲ್ಲದಾಗಿದ್ದೀನಿ. ಹೌದು, ನಿನ್ನ ಪರೀಕ್ಷೆ ಏನಾಯ್ತಪ್ಪ?
ಏನಂತ ಹೇಳೋಣ, ನನ್ನ ತಂದೆ ತಾಯಿ ತೀರ್ಕೊಂಡಾಗ ತಮ್ಮ 5 ತಿಂಗಳ ಹಸ್ಕುಸಿದ್ದಿ ಅಂತ ಹೇಳಿದ್ದೇನ. ತಂದೆ ತಾಯಿ ಮುಖ ಅಂತೂ ನಾನು ನೋಡ್ಲೇ ಇಲ್ಲ. ನನ್ನ ಪಾಲಿಗೆ ತಂದೆಯು ನೀನಾಗಿ, ತಾಯಿಯು ನೀನಾಗಿ, ಬಂಧು ಬಳಗವು ಎಲ್ಲವೂ ನೀನಾಗಿದೀಯನ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನನ್ನು ಜೋಪಾನ ಮಾಡಿದ್ದೀಯಾ. ಇನ್ ಮುಂದೆ ಈ ಪ್ಯಾಂಟು ಶರ್ಟು ಕೈಯಲ್ಲಿ ಬುಕ್ಕು ನನಗೆಲ್ಲ ಯಾಕೆ ಬೇಕು?
ಯಾಕೋ?
ನಿನ್ನ ಹಾಗೆ ಒಂದು ಪಂಜೆ ತಂದುಕೊಡು, ಪಂಜೆ ಸುತ್ತಕೊಂಡು ಭೂತಾಯಿ ಮಗನಾಗಿ ನಾನು ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡ್ತೀನಿ.
ತಮ್ಮ ಬಿಡ್ತು ಅನ್ನು. ನಿನ್ ಬಾಯಿಂದ ಯಾವತ್ತೂ ಈ ಮಾತು ಬರಬಾರ್ದು. ಇದಕ್ಕೋಸ್ಕರ ಏನು, ಇದಕ್ಕೋಸ್ಕರ ಇಲ್ಲಿವರೆಗೆ ನಾನು ನಿನ್ನ ಸಾಲಿ ಕಲಿಸಿದ್ದು. ನೀನು ಸಾಲಿ ಕಲಿಸು, ದೊಡ್ಡ ಸಾಹೇಬ ಆಗ್ಬೇಕಂತ ಕನಸು ಕಂಡಿದ್ದು. ಈ ಕನಸು ನಂದಲ್ಲ ಕಣೋ, ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಾಯಿ ಕನಸು, ಹೆತ್ತ ತಾಯಿ ಕನಸು. ಆ ಕನಸು ನನಸಾಗಬೇಕಾದ್ರೆ ನೀನು ಇನ್ನು ಓದಬೇಕು, ಇನ್ನು ಓದಿ ಒಳ್ಳೆ ನೌಕರಿ ಪಡಿಬೇಕಪ್ಪ, ಒಳ್ಳೆ ನೌಕರಿ ಪಡಿಬೇಕು. ಅದನ್ನು ಬಿಟ್ಟು ಸಾಲಿ ಬಿಟ್ಟು ಭೂತಾಯಿ ಸೇವೆ ಮಾಡ್ತೀಯ ಅಂತೀಯಲ್ಲ, ಬೇಡಪ್ಪ, ಈ ಮಾತು ಇನ್ನೊಂದು ನಿನ್ನ ಬಾಯಿಂದ ಬರಬಾರ್ದು.
ಹೌದಲ್ಲ, ನನ್ನ ತಮ್ಮ ಒಬ್ಬ ದೊಡ್ಡ ಸಾಹೇಬನಾಗಬೇಕು, ದೊಡ್ಡ ಡಾಕ್ಟರ್ ಆಗ್ಬೇಕಂತ ಏನೇನು ಕನಸುಗಳು ಕಟ್ಟಿಕೊಂಡು ಒಂದು ದಿನ ಅಲ್ಲ ಎರಡು ದಿನ ಅಲ್ಲ, ನನ್ನ ಬುದ್ಧಿ ತಿಳಿದಾಗಿಂದ ಒಳ್ಳೆಯ ಸ್ಕೂಲ್ಗೆ ಸೇರಿಸಿದೀಯಣ್ಣ. ನಾನೊಬ್ಬ ದೊಡ್ಡ ಡಾಕ್ಟರ್ನಾಗಬೇಕಾದ್ರೆ ನಾನು ಇನ್ನೂ ಕಲಿಬೇಕಣ್ಣ. ನಾನು ಇನ್ನೂ
ಹೌದಪ್ಪ, ಕಲಿ. ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, ನೀನು ಡಾಕ್ಟರ್ ಆಗಬೇಕು. ಅದಕ್ಕೆ ನೀ ಕಲೀಲೇಬೇಕಪ್ಪ, ಕಲಿ.
ನಾನೊಬ್ಬ ದೊಡ್ಡ ಡಾಕ್ಟರ್ನ ಆಗ್ಬೇಕಾದ್ರೆ ನನಗೆ ದುಡ್ಡು ಬೇಕಣ್ಣ, ದುಡ್ಡು ಬೇಕು.
ನೀವೊಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕಾದ್ರೆ ದುಡ್ಡು ಎಷ್ಟು ಬೇಕಪ್ಪ?
MBBS ಮುಗಿಸಿ ದೊಡ್ಡ ಡಾಕ್ಟರ್ನ ಆಗ್ಬೇಕಾದ್ರೆ ಗೋರ್ಮೆಂಟ್ ಸೀಟ್ ಸಿಕ್ಕರು ಕೂಡ ಖರ್ಚಿಗಂತ 2 ಲಕ್ಷ ಬೇಕು.
ಹಾ ಹಾ,
ಒಂದು ವೇಳೆ ಆ ಸೀಟು ನನ್ನ ಪಾಲಿಗೆ ಸಿಗದೆ ಹೋದ್ರೆ ಅಣ್ಣ, 10ರಿಂದ 15 ಲಕ್ಷ ಬೇಕಣ್ಣ, ಲಕ್ಷ ಬೇಕು.
ಸಿಗದೆ ಹೋದ್ರೆ?
ಅಷ್ಟು ಹಣನ ನೀನು ಕೊಡದೆ ಹೋದ್ರೆ ನಾನು ಕಟ್ಟಿಕೊಂಡಿರುವ ಕನಸೆಲ್ಲ ನುಚ್ಚು ನೂರಣ್ಣ.
ಅಯ್ಯೋ ವಿಧಿ, ದಿನಕ್ಕೆ 100-200 ದುಡಿಯುವ ರೈತ ನಾನು. ಒಂದು ಹೊತ್ತು ಅಂದ್ರೆ ಮತ್ತೊಂದು ಹೊತ್ತು ಊಟಕ್ಕೆ ವಿಚಾರ ಮಾಡುವ ಬಡವರು ನಾವು. ಲಕ್ಷ ಗಂಟ್ಲೆ ಲಕ್ಷ ಗಂಟ್ಲೆ ದುಡ್ಡು ಅಂದ್ರೆ ಎಲ್ಲಿಂದ ತರಲಿ, ಯಾರನ್ನು ಕೇಳಲಿ? ಒಂದು ವೇಳೆ ದುಡ್ಡಿಲ್ಲ ಅಂದ್ರೆ ನನ್ನ ತಮ್ಮ ಶಾಲೆ ಬಿಟ್ಬಿಡ್ತಾನೆ. ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಾಯಿಯ ಕನಸು ನುಚ್ಚು ನೂರಾಗಿ ಬಿಡುತ್ತೆ. ಏನ್ ಮಾಡ್ಲಿ? ಅತ್ತ ಗುರಿ ಮುಟ್ತಾ ಇಲ್ಲ, ಇತ್ತ ದನ ಸೇರ್ತಾ ಇಲ್ಲ, ನಡು ನೀರಿನಲ್ಲಿ ಮುಳುಗ್ತಾ ಇದ್ದೇನೆ. ಏನೇ ಆಗಲಿ ದೃಢ ನಿರ್ಧಾರ ಮಾಡಿ ಯಾರ ಹತ್ರ ಭಿಕ್ಷೆ ಬೇಡಿ ಆದರೂ ಚಿಂತೆ ಇಲ್ಲ, ಹಿರಿಯರು ಗಳಿಸಿದ ಆಸ್ತಿ ಮಾರಿ ಆದರೂ ಚಿಂತೆ ಇಲ್ಲ, ತಾಯಿಗೆ ಕೊಟ್ಟ ಮಾತು ಪಾಲಿಸಲೇಬೇಕು. ನನ್ನ ತಮ್ಮ ದೊಡ್ಡ ಡಾಕ್ಟರ್ ಆಗಕ್ಕ ಬೇಕು, ಆಗಕ್ಕ ಬೇಕು. ತಮ್ಮ,
ಅವಾಗಿಂದ ನೋಡ್ತಾ ಇದ್ದೀನಿ, ಏನು ವಿಚಾರ ಮಾಡ್ತಾ ಇದೀಯಾ?
ನೀ ದೊಡ್ಡ ಡಾಕ್ಟರ್ ಆಗ್ತೀನಿ ಅಂದಿಲ್ಲ, ನನಗೆ ಒಂದು ಚರಿಗೆ ಹಾಲು ಕುಡ್ದಷ್ಟು ಖುಷಿ ಆಯಿತು. ಅದಕ್ಕೆ ನನ್ನ ತಮ್ಮ ಡಾಕ್ಟರ್ ಆಗಿ ಆ ಕಡೆಯಿಂದ ಓನಿಂದ ಬರ್ತಾ ಇದ್ರ ನೋಡ್ರು, ಧರ್ಮ ನನ್ನ ತಮ್ಮ ಕರ್ಮರಾಜ ಡಾಕ್ಟರ್ ಆಗಿ ಬರತಾನ ಅಂತ ಜನ ಸಿಳ್ಳಿ ಹಾಕಿ ಮಾತಾಡಬೇಕು. ಆ ಕನಸು ಕಾಣ್ತಾ ಇದೆಯಪ್ಪ, ಆ ಕನಸು ಕಾಣ್ತಾ ಐತೆ
ಅಬ್ಬಾ, ಅಷ್ಟು ಹಣನ ನೀನು ಕೊಡುವುದಾದ್ರೆ ನಿನ್ನ ಆಸೆಯಂತೆ ನನ್ನ ಆಸೆಯಂತೆ ನಾನೊಬ್ಬ ದೊಡ್ಡ ಡಾಕ್ಟರ್ನಾಗಿ ಬರ್ತೇನಣ್ಣ. ಅದು ನಿನ್ನ ಪಾದದ ನನಗೆ ಸತ್ಯ ಅಣ್ಣ.
ತಮ್ಮ. ಎಷ್ಟು ವರ್ಷ ಆಗಿತ್ತಪ್ಪ ನೀನು ತಪ್ಕೊಂಡು. ದೇವರು ನಿನ್ನನ್ನ ಇದೇ ರೀತಿ ಚೆನ್ನಾಗಿಟ್ಟಿರ್ಲಪ್ಪ, ಚೆನ್ನಾಗಿಟ್ಟಿರ್ಲಿ.
ಅಣ್ಣ, ನಾನು ಸ್ವಲ್ಪ ಸ್ನೇಹಿತರಿಗೆ ಭೇಟಿಯಾಗಿ ಬರ್ತೀನಿ. ಆದಷ್ಟು ಬೇಗ ಹಣದ ವ್ಯವಸ್ಥೆ ನೀನು ಮಾಡಿಬಿಡು.
ಅಲ್ಲಪ್ಪ, ಬರೋದೇ ಈಗ ತಾನೇ ಬಂದ್ಯಾ? ಒಂದೆರಡು ಮಾತಾಡೋಗಳಿಗೆ ಈ ಅಣ್ಣನ ಮನಸ್ಸು ತೃಪ್ತಿ ಆಗೋದಿಲ್ಲಪ್ಪ. ಕುಳಿತುಕೊಂಡು ಊಟ ಮಾಡೋಣ.
ಹೊಳ್ಳಿ ಬಂದಂದ್ರೆ ಊಟ ಮಾಡೋಣ ಅಣ್ಣ.
ಅಷ್ಟು ಅರ್ಜೆಂಟ್ ಇದೆಯಾ? ಆಯ್ತಪ್ಪ, ನೀನು ಹೋಗಿ ಬಾ, ಬರಗೋಣ, ನಾನು ಹಣದ ವ್ಯವಸ್ಥೆ ನಾನು ಮಾಡಿಸಿರ್ತೀನಿ.
ಅಣ್ಣ, ನಾನು ಬರಲ್ಲ,
ಅಂದರೆ ನೀನು ಡಾಕ್ಟರ್ ಕೋರ್ಸ್ ಕಲಿಲಿಕ್ಕೆ ನಾಳೆನೇ ಹೋಗ್ಬೇಕಾ?
ಹೋಗ್ಲೇಬೇಕಣ್ಣ.
ಅಲ್ಲ, ಒಂದ್ 4 ದಿವಸ ಇದ್ದು ಊರ ಜಾತ್ರೆ ನೋಡ್ಕೊಂಡು ಅಡ್ಡಲ್ಲಿ ಹೋಗ್ತಿದ್ಯಲ್ಲ.
ಆದಷ್ಟು ಬೇಗ ಹಣದ ವ್ಯವಸ್ಥೆ ಮಾಡಿಬಿಡು. ಶಿಕ್ಷಣ ಮುಖ್ಯ ಇದೆಯಣ್ಣ ನನ್ನ ಪಾಲಿಗೆ.
ಆಯ್ತಪ್ಪ, ಆಯ್ತು, ಹೋಗಿ ಬರಪ್ಪ.
ಸರಿ, ನಾನು ಬರಲ್ಲ.
ನನ್ನ ತಮ್ಮ ಡಾಕ್ಟರ್ ಆಗ್ತಾನ ಅನ್ನೋ ಖುಷಿ ಒಂದ್ ಕಡೆ, ಆದ್ರೆ ಡಾಕ್ಟರ್ ಆಗ್ಬೇಕಾದ್ರೆ 10 ಲಕ್ಷ ಹಣ. ಹೇ ವಿಧಿ ವಿರಾಟವೇ, ಯಾಕೆನ್ನ ಹುಟ್ಟಿಸಿದ ಬಡವನನ್ನಾಗಿ? ಈ ತಪ್ಪು ತಮ್ಮನನ್ನ ಕಲಿಸಲಾಗದಷ್ಟು ಕಟುಕನಾಗಿ ಮಾಡಿಬಿಟ್ಟಿಯ ಈ ಬಡವನನ್ನ. ಬೆಳಗಾದ್ರೆ 10 ಲಕ್ಷ ಹಣ ಹೂಡಿಸಬೇಕು. ತಂದೆ ಮಾರುತಿರಾಯ, ಬಲಭೀಮ, ಪವನ ಸುತ, ಅಂಜನಿ ಪುತ್ರ, ನೀನೇ ಕಾಪಾಡಪ್ಪ, ನೀನೇ ಕಾಪಾಡು.
ಏನ್ರಿ, ಏನ್ ವಿಚಾರ ಮಾಡ್ತಾ ಇದ್ದೀರಾ?
ಏನಿಲ್ಲ ಸಾವಿತ್ರಿ, ತಮ್ಮ ಡಾಕ್ಟರ್ ಆಗ್ತಾನಂತ ಸುದ್ದಿ ಕೇಳಿ ಆನಂದ ಬಾಷ್ಪ ಬರ್ತಾ ಇದೆಯಾ? ಆನಂದ ಬಾಷ್ಪ.
ನಾನು ನಿಮ್ಮ ಹೆಂಡತಿ, ನಿಮ್ಮ ಅರ್ಧಾಂಗಿ, ನನ್ನೆದುರೇ ಸುಳ್ಳು ಹೇಳ್ತಾ ಇದ್ದೀರಾ? ಸತ್ಯ ಹೇಳ್ರಿ, ಯಾಕ್ರಿ ಹೇಳ್ತಾ ಇದ್ದೀರಾ?
ಸಾವಿತ್ರಿ, ನಿಮ್ಮ ಅತ್ತಿಗೆ ಅಂದ್ರೆ ನನ್ನ ಹೆತ್ತ ತಾಯಿಗೆ ಮಾತು ಕೊಟ್ಟಿದ್ದೆ, ನನ್ನ ತಮ್ಮ ಕರ್ಮರಾಜನ ಯಾವತ್ತೂ ಸಾಲಿ ಬಿಡಿಸುವುದಿಲ್ಲ, ಅವನೊಬ್ಬ ದೊಡ್ಡ ಸಾಹೇಬನ ಮಾಡೇ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಅದರ ಪ್ರಕಾರ ಇವತ್ತು ಅವ ಡಾಕ್ಟರ್ ಆಗ್ತೀನಿ ಅಣ್ಣ, 10 ಲಕ್ಷ ಹಣ ಕೂಡಿಸು ಅಂತ ಹೇಳಿದಾಗ ನನ್ನ ತಮ್ಮ ಡಾಕ್ಟರ್ ಆಗ್ತೇನೆ ಅಂತ ಸಂತೋಷ ಪಡಲು, 10 ಲಕ್ಷ ಹಣ ತರಲು ನನ್ನಿಂದ ಆಗುವುದಿಲ್ಲ ಅಂತ ದುಃಖ ಪಡಲು ಒಂದು ತಿಳಿಯದಾಗಿದೆ ಸಾವಿತ್ರಿ, ಒಂದು ತಿಳಿಯದಾಗಿದೆ.
10 ಲಕ್ಷ ಹಣ, ಅಷ್ಟೊಂದು ಹಣ ನೀವೆಲ್ಲಿಂದ ತರ್ತೀರಾ? ಏನ್ ಮಾಡ್ತೀರಾ?
ಅದೇ ಅದೇ ದಿಕ್ಕು ತೋಚದಾಗಿದೆ. ತಲೆ ಮೇಲೆ ಬಂಡೆ ಹೊತ್ತಟ್ಟು ಭಾರವಾಗಿದೆ ಸಾವಿತ್ರಿ, ಭಾರವಾಗಿ ಬಿಟ್ಟಿದೆ.
ನಾವು ಕೈ ಕಟ್ಕೊಂಡು ಕುಂದ್ರಬಾರ್ದು, ನಾವೇನಾದ್ರೂ ಮಾಡ್ಬೇಕು. ಏನ್?
ಇದಕ್ಕೆ ನೀನೇನಾದ್ರೂ ಮಾಡ್ತೀಯ? ಇದನ್ನ ಕನಸು ನನಸು ಒಂದು ತಿಳಿತಾ ಇಲ್ಲ.
ನಾನು ಮದುವೆಯಾಗಿ ಗಂಡನ ಮನೆ ಬರಬೇಕಾದ್ರೆ ನನ್ನ ತವರು ಮನೆಯಿಂದ 2 ಎಕರೆ ಹೊಲ ಕೊಟ್ಟಿದ್ದಾರೆ. ಅದ್ರ ಕಾಗದ ಪತ್ರ ಇದರಲ್ಲೇ ಇದೆ. ಇದನ್ ಮಾರಾದ್ರೂ ಮಾರಿ, ಇಲ್ಲ ಬ್ಯಾಂಕ್ನಲ್ಲಿ ಒತ್ತಿ ಆದ್ರೂ ಇಟ್ಬಿಡಿ.
ಸಾವಿತ್ರಿ, ಹೊಟ್ಟಿಗೆ ಹಿಟ್ಟಿಲ್ಲದಿದ್ದರೂ ಸ್ವಾಭಿಮಾನ ಬಿಡದ ರೈತ ಕಣೆ ನಾನು, ಸ್ವಾಭಿಮಾನ ಬಿಡದ ರೈತ. ನನಗೆ ಸ್ವಾಭಿಮಾನವೇ ಮುಖ್ಯ ಅಲ್ಲ. ನಿನ್ನ ತಾಯಿ ತಂದೆ ನಿನಗೆ ಪ್ರೀತಿಯಿಂದ ತವರು ಮನೆಯ ಉಡುಗೊರೆ ಅಂತ 2 ಎಕರೆ ಭೂಮಿ ಕೊಟ್ಟಿದ್ದಾರೆ. ಇದನ್ನ ನಾ ಕಸಿದುಕೊಳ್ಬೇಕೆ? ನನ್ನ ಮನಸ್ಸು ಒಪ್ತಾ ಇಲ್ಲ ಕಣೆ, ನನ್ನ ಮನಸ್ಸು ಇದಕ್ಕೆ ಒಪ್ಪೋದಿಲ್ಲ.
ಹಾಗೆಲ್ಲ ಮಾತನಾಡ್ಬೇಡ್ರಿ. ಒಂದು ಹೆಣ್ಣಿಗೆ ಆಸ್ತಿ ಅಂದ್ರೆ ತನ್ನ ಗಂಡನೇ ಅವಳಿಗೆ ಆಸ್ತಿ. ನೀವೇ ನನಗೆ ಬಂಗಾರ ಅಂತ ಇರುವಾಗ ಈ ಆಸ್ತಿ ತೊಗೊಂಡು ನಾನೇನ್ರಿ ಮಾಡ್ಲಿ?
ಸಾವಿತ್ರಿ,
ಇಷ್ಟು ಸಾಲಿಲ್ಲ ಅಂದ್ರೆ ನನ್ನ ಹತ್ರ ಬಂಗಾರ ಇದೆ, ಅದನ್ನು ಕೊಡ್ತೀನಿ.
ಸಾವಿತ್ರಿ,
ಅದು ಸಾಲಿಲ್ಲ ಅಂದ್ರೆ ನನ್ನ ಮಾಂಗಲ್ಯ ಬೇಕಾದ್ರೂ ಕೊಡ್ತೀನಿ.
ಅಲ್ಲಿಲ್ಲ ಅಂದ್ರೆ ಬೇಷ್ ಬೇಷ್ ಕಣೆ, ನಿನ್ನಂತ ಮುತ್ತಿನಂತ ಮಡದಿಯನ್ನು ಪಡೆದ ನಾನೇ ಧನ್ಯ ಕಣೆ, ನಾನೇ ಧನ್ಯ. ಅಲ್ಲ, ಮದುವೆಯಾದ ಮೂರೇ ಮೂರು ದಿನದಲ್ಲಿ ರೀ ನಿನ್ನ ತಮ್ಮನ್ನು ಹೊರಗೆ ಹಾಕ್ರಿ, ಇಲ್ಲಾಂದ್ರೆ ಯಾವ್ದಾರ ಅನಾಥ ಆಶ್ರಮಕ್ಕೆ ಬಿಟ್ಟು ಬರ್ರಿ ಅನ್ನುವ ಈ ಕಲಿಕಾಲದಾಗ ನನ್ನ ಒಡ ಹುಟ್ಟಿದ ತಮ್ಮನನ್ನ ನಿನ್ನ ಹೊಟ್ಟಿನ ಹುಟ್ಟಿದ ಮಗನಿಗಿಂತ ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಕಣೆ. ನೀ ನನ್ನ ಸತಿ ಅಷ್ಟೇ ಅಲ್ಲ ಕಣೆ, ನನ್ನ ಸತಿ ಸಂಸಾರದ ಜ್ಯೋತಿ ಕಣೆ, ನೀನು ಸತಿ ಸಂಸಾರದ ಜ್ಯೋತಿ. ಅಲ್ಲ, ಮದುವೆಯಾಗಿ ಎಷ್ಟು ವರ್ಷವಾದರೂ ಕೂಡ ನಿನಗೆ ಒಂದೇ ಒಂದು ಗುಂಜಿ ಬಂಗಾರವನ್ನು ಹಾಕಿಲ್ಲ ನಾನು. ಆದರೆ ನನ್ನ ಮೇಲಿನ ಪ್ರೀತಿ, ನನ್ನ ತಮ್ಮನ ಮೇಲಿನ ಅಭಿಮಾನ, ಈ ಮನೆತನದ ಮೇಲೆ ನೀ ಇಟ್ಟಿರುವ ಗೌರವ, ಇದು ಒಂದಿಲ್ಲ ಒಂದು ನಿನ್ನ ಕಾಪಾಡುತ್ತೆ ಕಣೆ, ನಿನ್ನ ಕಾಪಾಡುತ್ತೆ.
ನಮಗಾರ ಯಾರಿದ್ದಾರೆ? ಮಗ ಅಂದ್ರೆ ಅವನೇ, ಮೈದ್ನ ಅಂದ್ರೆ ಅವನೇ. ಅವನಿಗಾಗಿ ಇಷ್ಟೆಲ್ಲ ಕಷ್ಟ ಪಡ್ತಾ ಇದೀವಿ ಅಂದ್ಬಳಕೆ ಒಂದಿಲ್ಲ ಒಂದಿನ ಅವ್ನ್ ದೊಡ್ಡ ಡಾಕ್ಟರ್ ಆಗಿ ಬರ್ತಾನ್ರಿ, ದೊಡ್ಡ ಡಾಕ್ಟರ್ ಆಗಿ ಬರ್ತಾನೆ.
ಸಾವಿತ್ರಿ, ನೀನ್ ಬಾಯಾರಿಕೆಯಿಂದ ಅವ್ರು ಡಾಕ್ಟರ್ ಆಗಿ ಬರಲಿ. ನಾನೇನು ವಿಚಾರ ಮಾಡ್ತಾ ನಿಂತಿದ್ದೆ ಗೊತ್ತಾ? ನನ್ನ ತಮ್ಮನಿಗೆ ದುಡ್ಡಿನ ವ್ಯವಸ್ಥೆ ಆಗಲಿಲ್ಲ ಅಂದ್ರೆ ನನ್ನ ಕಿಡ್ನಿ ಏನಾದರೂ ಮಾರಿ ಆ ಹಂತಕ್ಕೆ ಬಂದಿದ್ದೆ. ಆದ್ರೆ ನನ್ನನ್ನು ಉಳಿಸಿದೆ, ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಾಯಿಗೆ ಕೊಟ್ಟ ಮಾತನ್ನು ಉಳಿಸಿದೆ. ಈ ಧರ್ಮನ ವಚನ ಭ್ರಷ್ಟ ಆಗಲಿಲ್ಲ, ಈ ಧರ್ಮನ ವಚನ ಭ್ರಷ್ಟನಾಗಲಿಲ್ಲ. ಸಾವಿತ್ರಿ, ಸಾವಿತ್ರಿ. ಆಯ್ತು, ಹಾಗಾದ್ರೆ ಬ್ಯಾಂಕಿಗೆ ಹೋಗಿ ಈ ಕಾಗದ ಪತ್ರ ಅಡ ಇಟ್ಟು ನಾನು ದುಡ್ಡಿನ ವ್ಯವಸ್ಥೆ ಮಾಡ್ತೀನಿ, ಬೇಗ ಬರ್ತೀನಿ.
ಬೇಗ ಬಂದ್ಬಿಡ್ರಿ, ಎಲ್ರು ಸೇರಿ ಊಟ ಮಾಡೋಣ.
ಆಯ್ತು.